ಇವತ್ತು ಎರಡು ಪಂಚಾಯತಿ ಏನು ಬೈರಮಂಗಲ ಮತ್ತು ಕೆಂಚಗಾರನಹಳ್ಳಿ ಏನು ಪಂಚಾಯತಿ ಒಳಗೆ ಏನು ಭೂ ಸ್ವಾಧೀನ ಪಡಿಸ್ತಾರೆ, ಬಲವಂತದ ಭೂ ಸ್ವಾಧೀನ, ಇದು ಸರಿಯಾದಂಥ ಕ್ರಮ ಅಲ್ಲ, ಅಕ್ಷಮ್ಯ. ಯಾಕೆಂದ್ರೆ ಇಲ್ಲಿ ಯಾವತ್ತು ರೈತರುಗಳು ಇವತ್ತೇನು 9600 ಎಕರೆ ಭೂಮಿ ಇವತ್ತೇನು ಡಿನೋಟಿಫಿಕೇಶನ್ ಏನು ಮಾಡ್ಕೊತಾ ಇದ್ದಾರೆ, ಸರ್ಕಾರ ಸ್ವಾಧೀನ ಪಡಿಸೋದು ಏನು ಸಿಟಿಗೆ ಅಂತಲ್ಲ, ಸ್ಮಾರ್ಟ್ ಸಿಟಿಗೆ ಅಂದ್ಬಿಟ್ಟು, ಇದು ಸರಿಯಾದ ಕ್ರಮ ಅಲ್ಲ. ಯಾಕೆಂದ್ರೆ ಅಲ್ಲಿರ್ತಕ್ಕಂಥ ರೈತರು ಏನಿದ್ದಾರೆ, 9600 ಎಕರೆ ಭೂಮಿ ಅನುಭವ ಮಾಡ್ತಕ್ಕಂಥ ರೈತರು ಏನಿದ್ದಾರೆ, ಅವ್ರು ಎಲ್ಲಿ ಕಳಿಸ್ತಾರೆ, ಅವ್ರು ಏನ್ ಮಾಡ್ಬೇಕು, ಪರ್ಯಾಯವಾಗಿ ಜೀವನ ಹೆಂಗ್ ಮಾಡ್ತಾರೆ? ಆ ಕಾರಣ ಇದು ಬಹಳ ದಿವಸದಿಂದ ಹೋರಾಟ ನಡೀತಾ ಇದೆ. ಅದಕ್ಕೆಲ್ಲ ನಾವೆಲ್ಲ ಸಾಥ್ ಕೊಡ್ತೀವಿ, ರೈತ ಸಂಘ ಇರ್ಬೋದು, ದಲಿತರ ಸಂಘಟನೆ ಇರ್ಬೋದು, ಎಲ್ಲ ಸಾಥ್ ಕೊಡ್ತಾ ಇದೀವಿ. ಇವ್ರು ಮುಂದುವರ್ಸ್ಕೊಂಡೋಗಿ ನಿನ್ನೆನೂ ಕೂಡ ಏನೋ ಮಂತ್ರಿ ಮಂಡಲ ಏನೋ ತೀರ್ಮಾನ ಮಾಡ್ಕೊಳ್ಳೋದು 1 to 6 ಏನೋ ಮಾಡಿ ಅದನ್ನ ಸ್ವಾಧೀನ ಪಡಿಸ್ಕೊಳ್ಳೋದು ಅಂತೇಳಿ ಅದರ ವಿರುದ್ಧವಾಗಿ ಹೋರಾಟ ಮಾಡ್ತಾ ಹೋರಾಟ ಅದೊಂದು. ಜೊತೆಗೆ ಇವತ್ತು ಏನ್ ನಡೀತಾ ಇದೆ ಮೇಕೆದಾಟು ವಿಚಾರ, ಮೇಕೆದಾಟು ವಿಚಾರದಲ್ಲಿ ಇವತ್ತು DK Shivakumar ಮತ್ತೆ ಸಿದ್ದರಾಮಯ್ಯನವರು ಏನು ಒಂದು ಪಾದಯಾತ್ರೆ ಮಾಡಿದ್ರು. ಅವತ್ತು ಏನು ಸುಪ್ರೀಂ ಕೋರ್ಟ್ ನಿರ್ದೇಶನ ಇದೆ, ಮತ್ತೆ ಏನೋ ಕೋರ್ಟ್ನಲ್ಲೆಲ್ಲ ನ್ಯಾಯ ಇದೆ, ಅದು ಇದಿದೆ ಅಂತ ಹೇಳಿ, ತಕರಾರು ಇದೆ ಅಂತ ಹೇಳಿ ಯಾವತ್ತು ಹೇಳ್ತಾ ಇದ್ರು. ಇವತ್ತೆಲ್ಲ ಸುಪ್ರೀಂ ಕೋರ್ಟ್ ಕ್ಲಿಯರೆನ್ಸ್ ಕೊಟ್ಟಿದೆ ಇದು ಮೇಕೆದಾಟು ವಿಚಾರಕ್ಕೆ ಕಟ್ಕೊಳ್ಳೋದಕ್ಕೆ. ಇವ್ರು ಇನ್ನೂ ಚಕಾರ ಆಯ್ತಿಲ್ಲ, ಬಹಳ ದಿವಸ ಆಯ್ತು ಅದು ಸುಪ್ರೀಂ ಕೋರ್ಟ್ ಇದು ಕೊಟ್ಟು. ಆ ಕಾರಣ ಇವತ್ತು ಬೇರೆ ಬೇರೆ ವಿಚಾರಗಳು ರೆವಿನ್ಯೂ ಇಲಾಖೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗ್ತಕ್ಕಂಥ ಬಹಳಷ್ಟು ಅನ್ಯಾಯಗಳು. ಈ ಜಿಲ್ಲಾಧಿಕಾರಿ ಅಂತೂ ಸುದ್ದು ಸೋಂಬೇರಿ, ಸರ್ವಾಧಿಕಾರಿ, ಬರೀ ಏನ್ ಬಿಲ್ಡಿಂಗ್ ಮೀಟ್ ಹತ್ರ ಆಡಲ್ಲ. ಇವತ್ತೇನ್ ಅನ್ಯಾಯ ಆಗ ಜಿಲ್ಲಾಡಳಿತದಲ್ಲಿ ಏನ್ ಅನ್ಯಾಯ ಆಗ್ತಾ ಇದೆ, ಇವ್ನು ಎಲ್ ಬೇಕಾದ್ರೂ ಹೋಗ್ಬೋದು. ಆ ಸಾರ್ವಜನಿಕ ಆಸ್ಪತ್ರೆಗಳಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಅನ್ಯಾಯ ಆಗ್ತಾರೆ, ಅಲ್ಲಿ ಹೋಗಿ ಇವ್ರು ರೈಡ್ ಮಾಡ್ಬೋದು. ಆದ್ರೆ ಇವನೇ ಕಳ್ಳ ಅಂದಾಗ ಇವ್ರು ಹೆಂಗೆ ರೈಡ್ ಮಾಡ್ತಾನೆ? ಹಂಗಾಗಿ ಬಹಳಷ್ಟು ವಿಚಾರದಲ್ಲಿ ಈ ಜಿಲ್ಲಾಧಿಕಾರಿ ಮತ್ತೆ ತೊಡಗಬೇಕು. ಇವು ಸ್ಥಿರ ಆಗಿದೆ ಜಿಲ್ಲಾಧಿಕಾರಿ ಬಂದು ಒಂದೇ ಒಂದು ಕುಂದು ಕೊರತೆ ಸಭೆ ಕರೆದಿಲ್ಲ. ಏನ್ ಒಂದು ವರ್ಷದಲ್ಲಿ ಎಷ್ಟು ಸರ್ ಕರಿಬೇಕು ಅಂತ ಇದೆ? ಇದೇ ಕಾನೂನಾತ್ಮಕವಾಗಿ ಇವನಿಗೆ ತಿಳುವಳಿಕೆ ಇಲ್ವಾ? ಬರೀ 144 ಜಾರಿ ಯಾಕೆ ಮಾಡ್ಕೊತಾರೆ? ನೀವು ಎಷ್ಟು ದಿವಸ ಮಾಡ್ಬೋದು 144 ಜಾರಿನ ಮಾಡ್ಕೊಂಡು ಒಳಗಡೆ ಯಾರು ಬರಬೇಡಿ ಅಂದ್ರೆ, ಅಕಸ್ಮಾತ್ ಯಾರ ಒಂದು ಟೌಲ್ ಹಾಕೊಂಡು ಅಥವಾ ಯಾವ್ದೇ ನೀಲಿ ಸಾಲ ಇರ್ಬೋದು, ಹಸಿರು ಸಾಲ ಹಾಕೊಂಡು ಹೋದ್ರೆ ನೀವು ಅಸೋಸಿಯೇಷನ್ ನೀವು ಹೊರಗಡೆ ಬರಬೇಡಿ. ಯಾರೀಗ ಯಾರೋ ಒಬ್ಬ ರೈತರಿಗೆ ಅನ್ಯಾಯ ಆಗಿರ್ತಾರೆ, ನಾವು ಹೋಗ್ಲೇಬೇಕಲ್ಲ. ರೈತರಿಗೆ ಅನ್ಯಾಯ ಆಗಿರ್ಬೋದು, DSS ನವ್ರಿಗೆ ಅನ್ಯಾಯ ಆಗಿರ್ಬೋದು, ಅಲ್ಲಿ ಹೋದಾಗ ನೀವು ಅಸೋಸಿಯೇಷನ್ ಅವರು ನೀವು ಬರ್ಕೂಡ್ದು ಅನ್ನುವಂಥ ಉದ್ದಡದ ಮಾತಾಡ್ತಾ ಇದ್ದಾನೆ. ಇದೆಲ್ಲ ವಿರೋಧಿಸಿ ನಾವೇನ್ 4ನೇ ತಾರೀಕು ಒಂದು ದೊಡ್ಡ ಬರ್ತಾರೆ, ಸುಮಾರು 1,500 2,000 ಜನ ಸೇರಿ ಒಂದು ದೊಡ್ಡ ಬರ್ತದೆ, ಎಲ್ಲ ಜನಪರ ಸಂಘಟನೆಗಳು ಸೇರ್ಕೊಂಡು, ರೈತ ಸಂಘಟನೆ ಸೇರ್ಕೊಂಡು ಒಂದು ದೊಡ್ಡ ಮಟ್ಟದ ಚಳವಳಿ ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮ ಸಹಕಾರ ಬಹಳ ಮುಖ್ಯ. ಹಂಗಾಗಿ ಎಲ್ಲರೂ ಬರ್ಬೇಕು ಅಂತ ವಿನಂತಿ ಮಾಡ್ತೀವಿ.